ಹರೇ ಶ್ರೀನಿವಾಸ. ಒಂದು ಪಾರ್ವತಿ ದೇವಿಯ ಹಾಡು. ಎಲ್ಲರಿಗೂ ನಮಸ್ಕಾರ. ಪತ್ಯಂತರ್ಗತ ಹರಿಯ ಅತ್ಯಂತ ಭಕ್ತಿಯಲಿ ಅರ್ಥಿಯಂ ಸ್ಮರಿಪತಾಯೇ ಕಾಯೇ ಕೃತ್ತಿ ವಾಸನರಾಣಿ ನಿತ್ಯದಲ್ಲಿ ಪ್ರಾರ್ಥಿಪುದು ಕಾತ್ಯಾಯಿನಿ ಗೌರಿಯೇ. ಹಿಂದೆ ದಕ್ಷಗೆ ನೀನು ನಂದನೆಯಳೆನಿಸಿ ಬೆರೆದಿಂದು ಮೌಳಿಯ ಸುಖಿಸುತ್ತಾ ಬಂದು ಕರೆಯದೆ ಪತಿಯ ತಂದೆಯಾಗವಗಯ್ಯೆ ನೊಂದು ತ್ವರಿತದಿ ಸಾಗುತ್ತಾ ಕುಂಭಿಣಿ ಕುಂಡದೋಳ್ ಬೆಂದು ಪೋಗಲು ಶಿವನು ಅಂದು ಕೋಪವ ತಾಳುತ್ತಾ ಕೊಂದು ಬರೆ ದಕ್ಷನನು ಮುಂದೆ ಮೇನಕಿಯ ಬಸುರಿಂದಲೀ ಜನಿಸುತ್ತ ನಿರುತ ಕೃತ್ತಿ ವಾಸನರಾಣಿ ನಿತ್ಯದಲ್ಲಿ ಪ್ರಾರ್ಥಿಪುದು ಕಾತ್ಯಾಯಿನಿ ಗೌರಿಯೇ. ಜಡಿದುಗ್ರ ತಪಗೈದು ಮೃಡದೇವನನ್ನೊಲಿಸಿ ದೃಢ ಸೌಖ್ಯವನ್ನು ಹೊಂದಿದೆ. ಒಡನೆ ಮುರದಲ್ಲಿ ಪಡೆದ ಷಣ್ಮುಖನ ದೆಸೆಯಿಂದ ಕಡುದೈತ್ಯ ಬಾಧೆಯಳಿದೆ. ಒಡ ಹುಟ್ಟಿದವಳಾಗಿ ಒಡೆಯ ಶ್ರೀರಾಮನ್ನ ಬಿಡದೆ ಧ್ಯಾನವ ಬಿಡದೆ ಕಡಲ ಶಯನನ ಕೃಪೆಗೆ ಕಡುಪಾತ್ರಳೆನಿಪ ನಿನ್ನಡಿಗಳನ್ನು ನಾ ಸೇರಿದೆ ಬಿಡದೆ ಕೃತ್ತಿ ವಾಸನರಾಣಿ ನಿತ್ಯದಲ್ಲಿ ಪ್ರಾರ್ಥಿಪುದು ಕಾತ್ಯಾಯಿನಿ ಗೌರಿಯೇ. ಜಲಜ ಸಂಭವಗೆ ನೀ ಚಲುವ ಸೊಸೆಯೆಂದೆನಿಸಿ ಕಲುಷವರ್ಜಿತಳಾದೆಯೇ. ಬಳಲಿ ತೊಳಲುತ ಭವದಿ ನೆಲೆಗಾಣದಲೆ ಸಾಧ್ವಿ ಬಳೆಗೆ ನೀ ಎನ್ನ ಕರೆಯೇ. ಹೊಲಮನವ ಗೆಲುವಂಥ ಸುಲಭ ಮಾರ್ಗವ ತೋರೆ ನಳಿನಾಕ್ಷಿ ಹರನ ಸತಿಯೇ. ಸಲೆ ರಮಾಕಾಂತ ವಿಠಲನು ಹೃನ್ಮಂದಿರದಿ ನಲಿವಂತೆ ಸಂತೈಸೆ ಪೊರೆಯೇ ತಾಯೇ ಕೃತ್ತಿ ವಾಸನರಾಣಿ ನಿತ್ಯದಲ್ಲಿ ಪ್ರಾರ್ಥಿಪುದು ಕಾತ್ಯಾಯಿನಿ ಗೌರಿಯೇ ಗೌರಿಯೇ ಗೌರಿಯೇ. ಹರೇ ಶ್ರೀನಿವಾಸ.